ನಮಸ್ಕಾರ ವೀಕ್ಷಕರೇ, ಧರಣಿ ಘರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ನೋಡಿದ್ರೆ ಅಭ್ಯರ್ಥಿ ಕಣಕ್ಕಿಳಿಸುವ ಮಾತು, ಮತ್ತೊಂದು ಕಡೆ ಸಂವಿಧಾನಾತ್ಮಕವಾಗಿ ನಮಗೆ ಹಕ್ಕಿದೆ, ನಾವು ಎಲ್ಲಿ ಬೇಕಾದರೂ ಹೋಗುತ್ತೇವೆ ಎನ್ನುವ ಮಾತು ಮರಾಠ ಸಮುದಾಯದ ಜನರದ್ದಾಗಿತ್ತು. ವೀಕ್ಷಕರೇ, ಭಾಲ್ಕಿಯಲ್ಲಿ ಭವ್ಯ ಸಭೆ ಒಂದು ನಡೆಯಿತು. ಮರಾಠ ಸಮುದಾಯದ ಶಕ್ತಿ ಪ್ರದರ್ಶನವನ್ನು ಮಾಡಿದ್ರು. ನಿನ್ನೆ ಅಷ್ಟೇ 5 ಜನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವ ಮಾತು ಬೀದರ್ನ ಮರಾಠ ಸಮುದಾಯ ಭವನದಲ್ಲಿ ನಡೆಯಿತು. ಇನ್ನೊಂದು ಕಡೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮರಾಠ ಸಮುದಾಯದ ಮುಖಂಡರುಗಳು ಇದನ್ನೇನು ಹೇಳ್ತಾರೆ ಅನ್ನೋದು ತಾವು ನೋಡಿ ಬನ್ನಿ.
आणि स्वराज्य रक्षक छत्रपती श्री शिवाजी महाराज आणि धर्मवीर छत्रपती श्री संभाजी महाराज यांच्या चरणी विनम्र अभिवादन करते आणि इथे
बोलो भारत माता की, छत्रपती शिवाजी महाराज की, हम सब, हम सब।
ಜೈ ಜಿಜಾವು, ಜೈ ಶಿವಾಜಿ, ಜೈ ಜಿಜಾವು. ಇವರು ಮರಾಠ ಸಮುದಾಯದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇವರು ತಮ್ಮ ಬೇಳೆ ಬೇಯಿಸಿಕೊಳ್ಳುವುದಕ್ಕಾಗಿ ಈ ಎಲ್ಲ ಷಡ್ಯಂತ್ರವನ್ನು ರಚಿಸ್ತಾ ಇದ್ದಾರೆ. ಇದರ ಹಿಂದೆ ಯಾರೋ ರಾಜಕಾರಣಿಗಳು ಅಡಗಿ ಕುಂತಿದ್ದಾರೆ ಎನ್ನುವ ಮಾತು ಸಮಾಜದ ಮುಖಂಡರುಗಳು ಹೇಳಿದ್ರು. ಇವರು ಸಮಾಜದ ಮುಖಂಡರುಗಳು ಅಂತ ಹೇಳ್ತಾ ಇದ್ದಾರೆ. ಸರಿ, ಎಲ್ಲಾದರೂ ಇವರು ಸಮಾಜದ ಪರವಾಗಿ ಧ್ವನಿ ಎತ್ತಿದ್ದಿದ್ರೆ ತೋರಿಸ್ಲಿ ಎನ್ನುವ ಮಾತು ಸಹ ಕೇಳಿ ಬಂತು. ಏನೆಲ್ಲ ಈ ಮುಖಂಡರುಗಳು ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಕ್ಯಾಂಡಿಡೇಟ್ ವಿರೋಧ ಇದ್ವಿ. ಆ ಕ್ಯಾಂಡಿಡೇಟ್ ಯಾರು ನಿಲ್ಬಾರ್ದು, ಕ್ಯಾಂಡಿಡೇಟ್ ನಿಂತು ನಮ್ಮ ಹತ್ರ ಸುಮಾರು ಜನ ನಿಂತಿದ್ದಾರೆ. ಮರಾಠ ಸಮಾಜ, ಮರಾಠ ಸಮಾಜ ಅನಿಲ್ ಭುಸಾರಿ ಅವ್ರು ನಿಂತಿದ್ರು, ಸೋತೋದ್ರು. ಜನಾರ್ದನ್ ಬಿರಾದರ್ JDS ಇಂದ ನಿಂತಿದ್ರು. ಸಮಾಜ ಪ್ರಗತಿ ಮಾಡೋ ಸಲುವಾಗಿ ಇದು ಮಾಡ್ತಾ ಇಲ್ಲ ಅವರು, ಸ್ವಂತ ಹಿತಾಸಕ್ತಿ ಸಲುವಾಗಿ. ಇದು ಕೆಲ ನಾಯಕರು ಇದನ್ನು ನಾವು ಮರಾಠ ಸಮಾಜದ ನಾಯಕ ಅಂತ ಹೇಳಿ ಮರಾಠ ಸಮಾಜಕ್ಕೆ ಒಗ್ಗೂಡಿಸಿ ಜರಾಂಗೆ ಪಾಟೀಲ್ ಅವರಿಗೆ ತಂದು ಅವರ ಹೆಸರ ಮೇಲೆ ನಾವು ನಿಲ್ಲಬೇಕು, ನಾವು ಮತ ಹಾಕಬೇಕಂತ ಈ ನಾಯಕರು, ಇವ್ರು ಮರಾಠ ನಾಯಕರು ಎಂದೂ ಇಲ್ಲ, ಮರಾಠ ಸಮಾಜದ ಯಾವುದೇ ಹೋರಾಟದಲ್ಲಿ ಭಾಗಿಯಾಗಿಲ್ಲ, ಯಾವುದೇ ಸಂಘಟನೆಯಲ್ಲಿ ಇವರು ಭಾಗಿಯಾಗಿಲ್ಲ. ಒಂದಾದ ಎಷ್ಟ್ ಜನ ಇವ್ರ ನಾಯಕರು ಸ್ಟೇಜ್ ಮೇಲೆ ಇದ್ರು, ಎಷ್ಟ್ ಜನ ಮಾತಾಡಿದ್ದಾರೆ, ಅವ್ರು ನನಗೆ ಒಂದು ಪ್ರೂಫ್ ಕೊಡಿ, ನಾನು ಈ ಸಮಾಜಕ್ಕೋಸ್ಕರ ಇಲ್ಲಿ ಓಡಾಡಿದ್ದೀನಿ, ಈ ಸಂಘಟನೆಯಲ್ಲಿ ಓಡಾಡಿದ್ದೀನಿ ಅಂತ. ನಾನು ಓಡಾಡಿದ್ದೀನಿ, ನಾನು ಪ್ರೂಫ್ ಕೊಡ್ತೀನಿ. ನಾನು DC office ಮುಂದೆ ನಾವು ಏಕ್ ಮರಾಠ ಲಾಕ್ ಮರಾಠ ಇದು ಮಾಡಿದ್ವಿ. ಅದಕ್ಕಿಂತ ಮುಂಚೆ ಛಾವಾ ಸಂಘಟನೆಯಿಂದ ನಾವು ಇಲ್ಲಿ ಲಡಾ ಕೊಟ್ಟು ನಮ್ಮ ರಿಸರ್ವೇಶನ್ ಬೇಕು, ನಮ್ಮ ಮರಾಠ ಸಮಾಜ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ನಾವು ಹೋರಾಡಿದ್ದು. ನಾನು 20 ವರ್ಷ ಕೆಲಸ ಮಾಡ್ತೀನಿ. ಇವ್ರು ಯಾರು ನಾಯಕರು ಬಂದಿರಲಿಲ್ಲ ಅವಾಗ. ಇವ್ರು ಈಗ ಬರ್ತಾ ಇದ್ದಾರೆ ಸಮಾಜಕ್ಕೆ. ಮಾತಾಡ ನಾವು ಇವರಿಗೆ ಎಲೆಕ್ಷನ್ ಬಂದಾಗ ಅಷ್ಟೇ ಸಮಾಜ ನನ್ ಬರ್ತಾ ಇದೆ. ಎಲೆಕ್ಷನ್ ಇಲ್ಲ ಅಂದ್ರೆ ಸಮಾಜ ಇಲ್ಲ ಇವರಿಗೆ. ತಾನೇ ಬೆಳೀತಾ ಇದೆ. ಸಮಾಜದ ಹೆಸರ ಮೇಲೆ ಈ ನಾಯಕರು ತಾವು ಬೆಳೆದು ಸಮಾಜಕ್ಕೆ ಯಾವುದೇ ಕೆಲಸ ಇವರು ಮಾಡ್ತಾ ಇಲ್ಲ. ಈ ನಾಯಕರ ಹೆಸರು ನಾನು ಮನಸ್ಬೇಕು ಈಗ ತಗೊಳಂಗಿಲ್ಲ. ಆದ್ರೆ ನಾನು ಹೇಳ್ತೀನಿ, ಎಷ್ಟು ಜನ ನಾಯಕರು ಅಲ್ಲಿ ಇದ್ರಲ್ಲ, ಅವ್ರು ಎಷ್ಟು ಜನ ಏನ್ ಮಾಡಿದ್ದಾರೆ ಸಮಾಜಕ್ಕೆ ಅಂತ ನಮಗೆ ನಾನು ಆನ್ಸರ್ ಕೊಡಿ. ನಾನು ಮರಾಠ ಸಮಾಜದ ಒಂದು ಕಾರ್ಯಕರ್ತ ಇದ್ದೀನಿ, ಆನ್ಸರ್ ಕೊಡಿ. ಅವರು ಸಮಾಜಕ್ಕೆ ಏನ್ ಮಾಡಿದ್ದಾರೆ, ಅವ್ರ ಕೊಡುಗೆ ಏನಿದೆ ನನ್ನ ಸಮಾಜಕ್ಕೆ ಹೇಳಿ. ಅವ್ರು ಯಾರು ನಾಯಕರು ಇಲ್ಲ. ಅವ್ರು ಏನ್ ಹೇಳ್ತಾ ಇದ್ದಾರೆ ಶುದ್ಧ ಸುಳ್ಳು ಸುಳ್ಳು ಹೇಳಿ ಅವರ ಮನೆಯನ್ನು ಕೆಲವೊಬ್ಬರ ಲೀಡರ್ ಗೈಡೆನ್ಸ್ ಮೇಲೆ ಅವ್ರು ನಡೀತಾ ಇದ್ದಾರೆ, ಸಮಾಜದ ಮೇಲೆ ಇಲ್ಲ. ಅವರಲ್ಲಿ ದಮ್ ಇದ್ರೆ ಇವತ್ತು ಹೇಳ್ಬೇಕಾಗಿತ್ತು, 5 ಕ್ಯಾಂಡಿಡೇಟ್ ನಾವು ಡಿಕ್ಲೇರ್ ಮಾಡ್ತೇವೆ. ಯಾರು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡ್ತಾ ಇದ್ರಿ? ತಾವ್ಯಾರು ಡಿಕ್ಲೇರ್ ಮಾಡೋರು? ನೀವು ಎಲ್ಲರೂ ಆಲ್ರೆಡಿ ನೀವು ಅದರ 5 ಕ್ಯಾಂಡಿಡೇಟ್ ಫಿಕ್ಸ್ ಮಾಡಿದ್ರ, ಮೀಟಿಂಗ್ ಕರೆದು ಏನ್ ಜರೂರತ್ ಇತ್ತು? ನಾನು ಕ್ಯಾಂಡಿಡೇಟ್ ಆಗ್ತೀನಿ ಹೇಳ್ಬೇಕಾಗಿತ್ತಲ್ಲ. ಯಾರಾದ್ರೂ ಕ್ಯಾಂಡಿಡೇಟ್ ಆಗ್ತೀರ ಅಂತ ಅವ್ರು ಕೇಳ್ಬೇಕಾಗಿತ್ತಲ್ಲ, ಕೇಳಿದ್ದಾರಾ? ನಾನು ಕ್ಯಾಂಡಿಡೇಟ್ ಆಗ್ತೀನಿ, why not? ನಾನು ಯಾಕಾಗಬಾರ್ದು? ನಾನು ಮರಾಠ ಸಮಾಜ ಇದ್ದಿದ್ದು, ನಾನು 2022 1919 ಅಖಿಲ ಭಾರತೀಯ ತಮ್ಮ ಮರಾಠ ಸಮಾಜಕ್ಕೆ ನ್ಯಾಯ ಸಿಗ್ಬೇಕಂತ ಬಂದಿದ್ರು. ಆದರೆ ಈ ಕೆಲ ನಾಯಕರು ತಮ್ಮ ಹಿತಾಸಕ್ತಿ ಸಲಹೆ ಅವರು ಮರಾಠ ಸಮಾಜಕ್ಕೆ ಒಂದುಗೂಡಿಸಿ ನಾವು ಮರಾಠ ಸಮಾಜದ ನಾಯಕರು ಎಂದು ಹೇಳ್ಕೊಳ್ತಿದ್ದಾರೆ. ಮೊಟ್ಟ ಮೊದಲು ಅವರನ್ನ ಕೇಳಿ ಅವ್ರ ಮರಾಠ ಸಮಾಜಕ್ಕೆ ಅವ್ರ ಕೊಡುಗೆ ಏನಿದೆ ಅಂತ. ಅದಕ್ಕೆ ನಾವು ಇವರ ಈ ನಾಯಕತ್ವವನ್ನು ನಾವು ಒಪ್ಪಲ್ಲ. ಈ ಸಮಾಜಕ್ಕೆ ಬದನಾಮ್ ಮಾಡುವ ಕೆಲಸ ಇದೆ. ಸಮಾಜ ಪ್ರಬುದ್ಧವಾಗಿದೆ. ಸಮಾಜ ಯಾರಿಗ್ ಮತ ಹಾಕ್ಬೇಕು, ಯಾರಿಗ್ ಮತ ಚಲಾಯಿಸಬೇಕು ಅಂತ ಸಮಾಜಕ್ಕೆ ಗೊತ್ತಿದೆ. ಇವರ ಮಾತನ್ನು ಯಾರು ಕೇಳುವುದಿಲ್ಲ ಮತ್ತು ಕೇಳಲೂಬಾರದು. ಸುಮ್ಮನೆ ಸಮಾಜ ಸಮಾಜ ಅಂತೇಳಿ ಸಮಾಜಕ್ಕೆ ದಾರು ತಪ್ಪಿಸೋ ಕೆಲಸ, ಸಮಾಜಕ್ಕೆ ಬದಲಾಮ್ ಕೆಲಸ ಆಗ್ತಾ ಇದೆ. ಆದ್ದರಿಂದ ಸಮಸ್ತ ಮರಾಠ ಸಮಾಜ ಇವತ್ತು ಯಾರು ಅವರು ನಮ್ಮ ಸಮಾಜ ಮರಾಠ ಸಮಾಜದ ಅಧ್ಯಕ್ಷರು ಯಾರು, ನೇತಾಗಳು ಯಾರು ಬರಲಿಲ್ಲ. ಆದರೆ ಇದು ಎಲ್ಲ ದಾರಿ ತಪ್ಪಿಸುವ ಕೆಲಸ ಆಗ್ತಾ ಇದೆ. ಆದ್ದರಿಂದ ನಾವು ನಮ್ಮ ಮರಾಠ ಸಮಾಜ ಯಾವತ್ತೂ ಈ ನಾಯಕರ ಮೇಲೆ ವಿಶ್ವಾಸ ಬಿಡಬಾರದು. ನಾವು ಯಾವ ಪಕ್ಷದಲ್ಲಿ ಇದೆ, ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, JDC ಯಾರ ನಾಯಕತ್ವದಲ್ಲಿ ಅಲ್ಲಿಂದಲೇ ಇರ್ತಾರೆ, ಅಲ್ಲಿಂದಲೇ ಮತ ಹಾಕ್ತಾರೆ. ನಾವು ಕೂಡ ಈ ಮೀಟಿಂಗ್ ಹಾಜರಿದ್ದೇವೆ. ಆದರೆ ನಾವು ಅವರಿಗೆ ಸಮರ್ಥನವನ್ನು ಮಾಡುವುದಿಲ್ಲ.
ನಿಮ್ಮ ಹೆಸರು?
मराठा समाज का मीटिंग था।
उस मराठा समाज की मीटिंग में हम सभी शामिल थे। वहाँ पे एक निर्णय लिया गया है कि चार उम्मीदवार खड़े करेंगे, फिर लास्ट तक विड्रॉल, दो तीन लोग विड्रॉल करेंगे, फिर और एक कैंडिडेट को फाइनल करेंगे। ये सब मराठा समाज का दिशाभूल करने की एक कोशिश है। उसमें हमें कुछ षड्यंत्र नज़र आ रहा है, जो कि गरीब जनता, जो मराठा समाज हर बार इस बलि का बकरा बन रहा है, इस बार भी कुछ षड्यंत्र चला के मराठा समाज के नाम पे कुछ वोट डाइवर्ट करने की कोशिश की जा रही है। और जो हम सकाल मराठा समाज के हम जो कार्यकर्ता है, हम जो मराठा मावड़े हैं, हम उसका समर्थन नहीं करते। हम जनता से, मराठा समाज से ये गुजारिश करना चाहते हैं कि जो चाहे बीजेपी करे वो बीजेपी करे, जिसे कांग्रेस करना है वो कांग्रेस करे, हमें उसे कोई अभ्यंतर नहीं। लेकिन समाज का नाम लेके किसी एक समाज के कैंडिडेट को, एक आदमी को आगे करके उसे इलेक्शन में नॉमिनेट मेंबर या मेंबर बना के जनरल इलेक्शन में कैंडिडेट करके उसे ठहरा के जो इलेक्शन कंडक्ट करना चाहते हैं, वो सही मायने में हमारे मराठा समाज के ऊपर एक नाइंसाफ़ी है और एक गरीब जनता को दिशाभूल करने की कोशिश की जा रही है। इसके लिए हम सभी मराठा समाज जो भी उस मीटिंग में हम शामिल थे, उसके अंदर से 70% मराठा समाज को ये मान्य ही नहीं था। जिसे मान्य था वो जो कुछ
कुछ पैसों का लालच लगा के ऐसा काम करने लगा रहे। हम समाज लोग उसको समर्थन करने वाले नहीं है। हमारा समाज बहुत जागृत है, उसको सब उनको धड़ा सिखाएंगे हम।
200-250 लोग हम ही थे जिसका हम समर्थन नहीं कर रहे।
हम ही। नहीं।
वैसे तो लेके जाए तो 2 लाख हमारा वोटिंग पावर है, तो इसका मतलब क्या है? फिर 0.005% भी वहाँ पे हम प्रेजेंट नहीं थे और उसको समर्थन कौन दे रहा है?
अब उनका कहना।
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.